ನಾನು ಮೇಲಿನ ಬಟನ್ ಹಾಕಿಲ್ಲ ಅವತ್ತು, ಹೋಗ್ತಾ ಇದ್ದೀನಿ, ನನ್ನ ಸೀನಿಯರ್ ಹಿಡಿದಿದ್ದಾನೆ, ಅಥವಾ ನಾನು ಬೆಲ್ಟ್ ಹಾಕ್ಕೊಂಡು ರೂಮಿಂದ ಹೊರಗೆ ಬರ್ತಾ ಇದ್ದೀನಿ, ಬೆಲ್ಟ್ ಹಾಕಿ ಆಗಿಲ್ಲ, ಇನ್ನೂ ಹಾಕ್ತಾನೆ ಹೊರಗೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ನಾನು ಲೇಟ್ ಆಗಿದ್ದೀನಿ, ಹಿಡಿದಿದ್ದಾನೆ ಅವನು. ಸಾಯಂಕಾಲ ಬಾ ಪನಿಷ್ಮೆಂಟ್ ಕೊಡ್ತೀನಿ ಅಂತ ಹೇಳ್ತಾನೆ. ಅವ್ನು ರೂಮ್ ಹೊರಗೆ ಹೋಗ್ಬೇಕಾದ್ರೆ ನಿನ್ನಂಥವರೇ ಇನ್ನೊಂದು ಮೂರು ಜನ ನಿಂತಿದ್ದಾರೆ. ಓಕೆ, ಇವತ್ತು ನನಗೆ ಮಸ್ಕಿನೆಟ್ಟಿಗೆ ಮಸ್ಕಿನೆಟ್ ರಾಡ್ಸ್ ಬೇಡ, ನೀವೇ ನನ್ನ ರಾಡ್ ಆಗಿರಿ ಅಂತ ಹೇಳ್ತಾನೆ. ಪನಿಷ್ಮೆಂಟ್ ಕೊಡೋದು ಅದು it is natural in academy. ಅದರಿಂದಾಗಿ ಇಂಜುರಿ ಆಗೋದು it is natural, so it is accepted. ಯಾಕೆಂದರೆ ಆಗ ಮಾತ್ರ ನಿನಗೊಂದು ಒಂದು ಯುದ್ಧದಲ್ಲಿ ಹೋಗಿ ನುಗ್ಗಿ ಹೋರಾಡಲಿಕ್ಕಿರುವಂಥ ಸೋಲ್ಜರನ್ನು ನಿಮಗೆ ತಯಾರು ಮಾಡಬೇಕು ಅಂತ ಹೇಳಿದ್ರೆ ಅವನು ಇದೆಲ್ಲದರಿಂದ ಹೋಗಿರಬೇಕು.
ಹೋರಾಡುವಂಥ ಆ ಥರ
army ಸೇರೋವನಿಗೆ ಭಯ ಇರೋದಿಲ್ಲ, ಯಾಕೆಂತಂದರೆ ಅವನು ಅಲ್ಟಿಮೇಟ್ಗೆ ರೆಡಿ ಆಗಿದ್ದಾನೆ, ಸಾಯಲಿಕ್ಕೆ ರೆಡಿ ಆಗಿದ್ದಾನೆ, ಅವನಿಗೆ ಇನ್ನೇನು ಭಯ. ಇದು ಮೀನುಗಳನ್ನು ಹಿಡಿತೀನಿ ಅನ್ನೋದ್ರ ಮೇಲೆ ನಮ್ಮ ಡಿವ್ ಕಮಾಂಡರ್ಗೆ ಇದು ಬೇಕಿತ್ತು, ಎಂಥದ್ದು ಟ್ರೌಟ್ ಬೇಕಿತ್ತು ನ್ಯೂ ಇಯರ್ಗೆ. ನಾನು ಪಾಸ್ಔಟ್ ಆಗಿ ನಮ್ಮ ಬೆಟಾಲಿಯನ್ನಲ್ಲಿ ಒಂದು ವರ್ಷ ನಿಮಗೆ ರಜೆ ಕೊಡೋದಿಲ್ಲ. ಆ ರಜವನ್ನು ಕೊಟ್ಟು ನಿಮ್ಮನ್ನು ನಿಮ್ಮ ಸಿಪಾಯಿಗಳಿರೋ ಹಳ್ಳಿಗಳಿಗೆ ಕಳಿಸ್ತಾರೆ, ಅವ್ರ ಮನೆಯಲ್ಲಿ ಹೋಗಿ ನೀವು ಇರಬೇಕು. ಸೊ ಅದನ್ನು ಮುಗಿಸಿ ಬಂದು ನಾನು ನಂದು ಒಂದೂವರೆ ವರ್ಷ ಆಗೋಗಿದೆ, ನಾನು ಮನೆಗೆ ಹೋಗಿಲ್ಲ. ಈಗ ಡಿಸೆಂಬರ್ ಮುಗಿದ್ರೆ ಜನವರಿಯಲ್ಲಿ ನನಗೆ ಲೀವ್ ಸಿಗ್ಬೋದು. ನನಗೆ ಹೇಳಿದ್ದಾರೆ ನಿನ್ನ leave depends upon the number of trouts you catch ಅಂತ. ಟ್ರೌಟ್ ಅಂದರೆ ಅಲ್ಲಿ ಹಿಮಗಡ್ಡೆಯಲ್ಲಿರುವ ಲೇಕ್ಗಳಲ್ಲಿ ಭಾಳ ಹೆಸರಾಂತ ಒಂದು ಮೀನು. ನಮ್ಮ ಡಿವ್ ಕಮಾಂಡರ್ಗೆ ಅದು ಅವ್ರದ್ದು ನ್ಯೂ ಇಯರ್ ಪಾರ್ಟಿಗೆ ಇಪ್ಪತ್ತೊಂದು ಇಪ್ಪತ್ತೈದು ಮೀನುಗಳು ಬೇಕಿದ್ದು. ನಾನು ಯೋಚನೆ ಮಾಡಿದೆ ಯಾವುದಾದ್ರೂ ಒಂದು ಫಾರ್ಮ್ಗೆ ಹೋಗಿ ಕ್ರೈಕ್ ತೆಗೆದುಬಿಡ್ತೀನಿ ಅಂತ. ಫಾರ್ಮ್ಗಳಲ್ಲಿ ಹೋದರೆ ಅದು ಬ್ರೀಡಿಂಗ್ ಸೀಸನ್, ಅವ್ರು ಹೇಳಿದರು ಈ ಟೈಮಲ್ಲಿ ಸಿಕ್ಕೋದಿಲ್ಲ ಮೀನು ಅಂತ. ಏನು ಮಾಡಬೇಕು, ನಾವು ನಮ್ಮದೇ ಆದ ವ್ಯವಸ್ಥೆಗಳನ್ನು ಮಾಡಿ ಮೀನುಗಳನ್ನು ಹಿಡೀಲಿಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೆ. ನಾನು ನನ್ನ ಎರಡು ಜೊತೆಯಲ್ಲಿ ನಾವೆಲ್ಲ ಮೂರು ಜನರು ಒಟ್ಟಿಗೆ ಬಂದಿದ್ದು. ಅಜಯ್ ಸಿಂಗ್ ಅಂತ ನನಗಿಂತ ಆರು ತಿಂಗಳು ಸೀನಿಯರ್. ಆ ಲೀವ್ ನನಗೆ ಸಿಗಬೇಕಾದ್ರೆ ನಾನು ಇಪ್ಪತ್ತೈದು ಮೀನುಗಳನ್ನು ಪ್ರೊಡ್ಯೂಸ್ ಮಾಡಬೇಕಿತ್ತು. ಡಿವ್ ಕಮಾಂಡರ್ಗೆ ಬೇಕಿತ್ತು, ತುಂಬ ಸೀನಿಯರ್ ಡಿವ್ ಕಮಾಂಡರ್ ನಮಗೆ. ಸೊ ನಾನು ತುಂಬ ಜೂನಿಯರ್ ಆಫೀಸರ್ ಆಗಿದ್ದೆ, ಎರಡು ಸೆಕೆಂಡ್ ಲೆಫ್ಟಿನೆಂಟ್ ಆಗಿದ್ದೆ. ಸೊ ನನ್ನ ಜೊತೆಯಲ್ಲಿದ್ದ ಎರಡು ಆಫೀಸರ್ಸ್, ಒಬ್ಬ ಉಪೇಂದ್ರ ರೈನಾ, ಇನ್ನೊಬ್ಬರು ಅಜಯ್ ಸಿಂಗ್, ನನಗಿಂತ ಒಂದು ಆರು ತಿಂಗಳು ಮೂರು ತಿಂಗಳು ಸೀನಿಯರ್ಸ್. ಸೊ ನಾವು ವ್ಯವಸ್ಥೆ ಮಾಡಿ ಅಲ್ಲಿ ಇಲ್ಲಿ ಮೀನು ಹಿಡಿತಾ ಇದ್ದು. ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಒಂದು ದೊಡ್ಡ ತೂತ ಇತ್ತು, ಅದರೊಳಗಿಂದ ಮೀನುಗಳು ಹೊರಗೆ ಬರ್ತಾಯಿದ್ದು. ಸೊ ನಾವು ಹಲವಾರು ಹತ್ಯಾರಗಳನ್ನು ಹಿಡ್ಕೊಂಡು ಅದನ್ನು ಹಿಡಿತಾ ಇದ್ದು. ಅಷ್ಟರಲ್ಲಿ ಏನಾಯಿತು ಅಂತ ಹೇಳಿದ್ರೆ ನಂದು ಬ್ಯಾಲೆನ್ಸ್ ತಪ್ಪಿತು, ನಾನು ನೀರೊಳಗೆ ಬಿದ್ದೆ. ಇದು ಸಿಕ್ಕಿಂನಲ್ಲಿ, ಮೇಲ್ಗಡೆ ಹಿಮ ಗಟ್ಟಿಯಾಗಿದೆ, ಒಂದು ತೂತ ಇದೆ, ಒಂದು ಮ್ಯಾನ್ ಹೋಲ್ ಥರ, ಅದರೊಳಗೆ ನಾನು ಬಿದ್ದಿದ್ದೀನಿ. ಬಿದ್ದಿದ್ದೊಂದೇ ನನಗೆ ಗೊತ್ತು, I am unconscious. ಯಾಕೆಂತಂದರೆ ನನಗೆ ಅಷ್ಟೊಂದು ಚಳಿ.
ಈ ಇಬ್ಬರು ನೋಡಿ ಅವ್ರ ಕೈಯಲ್ಲಿ ಫೈರ್ ಹುಕ್ಕಿತ್ತು, ಟಕ್ ಅಂತ ನನ್ನ ಯೂನಿಫಾರ್ಮನ್ನು ಹಿಡಿದಿದ್ದಾರೆ, ಅದರಲ್ಲಿ ಹಿಡಿದು ಎಳೆದಿದ್ದಾರೆ. ನಾವು ಹೊರಗೆ ಬೇಕಾದರೆ ಬರಬೇಕಾದ್ರೆ I am unconscious. ಇಬ್ಬರು ಬಾಯಿ ಬಡಿತಾ ಇದ್ದಾರೆ, ನಂಜು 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 ಅಂತ ಉಜ್ಜುತ್ತಾ ಇದ್ದಾರೆ. ನನಗೆ ಕೇಳ್ತಾ ಇದೆ, ಎಲ್ಲೋ ದೂರದಲ್ಲಿ ಯಾರೋ ಕೂಗ್ತಾ ಇರೋದು, ಅರ್ಥ ಆಗ್ತಾ ಇಲ್ಲ. I am telling you how cold it is ಅಂತ ಆ ಸ್ಥಾನಗಳಲ್ಲಿ, ಸಿಕ್ಕಿಮಲ್ಲಿ ವಿಂಟ್ರಲ್ಲಿ below four degrees, below eight degrees ಹೋಗ್ತದೆ. ಸೊ ಅವರು ನನ್ನನ್ನು ನನ್ನ ಬಟ್ಟೆನ ಪರ್ಚಿ ಪರ್ಚಿ ತೆಗಿತಾ ಇದ್ದಾರೆ, ಯಾಕೆಂದರೆ ಅದು ಚಂಡಿ, if there is clothes it will make me more cold. So ಒಂದು ಕಂಬಳಿಯನ್ನು ಹಿಡ್ಕೊಂಡಿದ್ದಾರೆ, ಒಬ್ಬ ಒಬ್ಬ ಕಂಬ ಕಂಬಳಿ ತರಲಿಕ್ಕೆ ಹೇಳಿದ್ದಾರೆ. ಬಟ್ಟೆನೆಲ್ಲ ಕಿತ್ತಾಕಿ ನನ್ನನ್ನು ಕಂಬಳಿಯಲ್ಲಿ ಸುತ್ತಿ ಉಜ್ಜುತ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ಉಜ್ಜುತ್ತಾ ಇದ್ದಾರೆ. Slowly I am coming away. ಇನ್ನೊಬ್ಬನ ಕೈಯಲ್ಲಿ ರಮ್ ಕುಪ್ಪಿ ಇದೆ, ಅವ್ನು ರಮ್ಮನ್ನು ತೆರೆದು ಬಾಯಿಗೆ ಹುಯ್ತಾ ಇದ್ದಾನೆ, ಹೇಗಾದರೂ ಇವನು ಎಬ್ಬಿಸ್ಬೇಕು ಅಂತ. And they are taking me in a jeep. ಹೋಗಿ ರೂಮ್ಗೆ ತಲುಪಿದ್ದು, ಬುಕಾರಿ ಆನ್ ಆಗಿದೆ, ಬೆಚ್ಚಗಿದೆ ರೂಮ್, ಮೇಲೆ ಎಚ್ಚರಾಗಿ ಬಂದೆ. ನೀ ಸತ್ತಿಲ್ಲಲ್ಲ ಅಂತ ಕೇಳಿದ್ರು ಇಬ್ಬರು. ಇಲ್ಲ ಅಂತ. ಹ್ಞೂ, ನಾವು ಬಿಹೇವಿಯರ್ ಸೆಲ್ಫ್ you blind, ಇಬ್ಬರು ಸೀನಿಯರ್ ಅಲ್ವಾ, ಪುನಃ ಆರ್ಡ್ರ್ ಕೊಡ್ಲಿಕ್ಕೆ ಶುರು ಮಾಡಿದರು. ಸೊ those twenty five ಫಿಶನ್ನು ಹಿಡಿದು ನಾನು ರಜದಲ್ಲಿ ಬರಬೇಕಾದ್ರೆ ಇದೊಂದು ಇನ್ಸಿಡೆಂಟ್ ಕಂಡು ನಡೆದಿತ್ತು. These are things that happen. <laughs>
ನಿಜವಾಗ್ಲೂ ಒಂದೊಂದು ನಗು ಅಲ್ಲ, ನೀವೀಗ ಫನ್ನಿ ಅಂತ ಇದ್ದೀರ ಸರ್, ನೆನ್ಪು ಮಾಡ್ಕೊಂಡ್ರೆ ಒಂಥರ ಏನೋ ಒಂಥರ ಮೈ ಜುಮ್ ಅನ್ನತ್ತೆ ಆ ಸಿಚುವೇಶನಲ್ಲಿ.
ಎಲ್ಲ ನೀವು if you faced it yourself.
L ಎಲ್ಲ ರೀತಿನೂ ಫೇಸ್ ಮಾಡಬೇಕಲ್ಲ. ಹಾಗೆ ಯುದ್ಧ
ಇನ್ನೊಂದು ಪರಿಸ್ಥಿತಿ, ರಾತ್ರಿ ನಾವು ನ್ಯಾವಿಗೇಷನ್ ಮಾಡ್ಕೊಂಡು ಹೋಗ್ತೇವೆ. ಇದು ಎಕ್ಸಸೈಸ್. ಎಕ್ಸಸೈಸ್ ಅಂದರೆ ನಿಜವಾದ ಯುದ್ಧದ ಥರ ನಾವು ಎಕ್ಸಸೈಸ್ ಮಾಡ್ತೇವೆ, ಗುಂಡುಗಳನ್ನು ಹಾರಿಸೋದಿಲ್ಲ ಅಷ್ಟೇ. ಆ ಕಡೆಯಲ್ಲಿ ಎನಿಮಿ ಇರ್ತಾರೆ, ಈ ಕಡೆಯಲ್ಲಿ ನಾವಿರ್ತೀವಿ. ನಮ್ಮದು ನ್ಯಾವಿಗೇಷನ್ ಪಾರ್ಟಿ ಹೇಗಿದೆ ಅಂತ ಹೇಳಿದ್ರೆ, ಮೊದಲನೇವನು ನ್ಯಾವಿಗೇಷನ್ಗೆ ಅಜಯ್ ಸಿಂಗ್, ಅವ್ರ ಹತ್ರ ಒಂದು ಜೀಪ್ ಇದೆ. ಆ ಜೀಪಲ್ಲಿ ನೈಟ್ ನ್ಯಾವಿಗೇಷನ್ ಸಿಸ್ಟಮ್ ಅಂತ ಒಂದು ಫಿಟ್ ಆಗಿರ್ತದೆ. ಇಲ್ಲಿ ಕಂಪಾಸ್ ಹಾಕ್ಕೊಂಡಿರ್ತಾನೆ, ಆ ಇನ್ನೊಂದು ಆ್ಯರೋ ಡ್ರೈವರ್ ಮುಂದೆ ಇರ್ತದೆ. ಇವನ ಕಂಪಾಸನ್ನು ಹೇಗೆ ತಿರುಗಿಸ್ತಾನೆ ಆ ಆ್ಯರೋ ಅಲ್ಲಿಗೆ ತೋರಿಸ್ತದೆ. ಸೊ ನಾವು ರಾತ್ರಿ ಟ್ರಾವೆಲ್ ಮಾಡಬೇಕಾದ್ರೆ ರೋಡ್ಸಲ್ಲಿ ಟ್ರಾವೆಲ್ ಮಾಡೋದಿಲ್ಲ ಯುದ್ಧದ ಸಮಯದಲ್ಲಿ, ನಾವು ಕ್ರಾಸ್ ಕಂಟ್ರಿ ಹೋಗ್ತೀವಿ. ಜೀಪ್ಗಳು, ಟ್ರಕ್ಗಳು ಎಲ್ಲ ಕ್ರಾಸ್ ಕಂಟ್ರಿ. ಸೊ ಒಂದಿನ ಹೋಗ್ತಾ ಇದ್ದೀವಿ, ಸಡನ್ನಾಗಿ ನನ್ನ ನಾವು ಇದು ರಿಹರ್ಸಲ್ ಮಾಡ್ತಾಯಿದ್ದೀವಿ. ಅವನಿಗೆ ಹೆಸರು ಸ್ಟಾರ್ ಒನ್ ಅಂತ, ನಂದು ಹೆಸರು ಸ್ಟಾರ್ ಟು ಅಂತ. ಅವನೆಲ್ಲಾದರೂ ಡಿಸ್ಕಂಟಿನ್ಯೂ ಆದರೆ ನಾನು ಕಂಟಿನ್ಯೂ ಮಾಡಬೇಕು. ನನ್ನ ಹತ್ರ ಒಂದು ಟ್ರಕ್ ಇದೆ, ನನ್ನ ಹತ್ರನೂ ಕಂಪಾಸ್ ಇದೆ, ನನ್ನ ಹತ್ರನೂ ಆ ನೈಟ್ ನ್ಯಾವಿಗೇಷನ್ ಡಿವೈಸ್ ಇದೆ. ನಾವಿಬ್ಬರು ನಮ್ಮ ನಮ್ಮ ಬೇರಿಂಗ್ಸನ್ನು ಹಾಕಿ ಮ್ಯಾಪ್ ಮೇಲೆ ಫಿಕ್ಸ್ ಮಾಡಿಕೊಂಡು ನಾವು ಹೋಗ್ತಾ ಇದ್ದೀವಿ. ಕ್ರಾಸ್ ಕಂಟ್ರಿ. ಕ್ರಾಸ್ ಕಂಟ್ರಿ ಅಂದರೆ ಎಲ್ಲಿಯೂ ರಸ್ತೆಗಳಿಲ್ಲ. ಸೊ ಸಡನ್ನೇ ನನ್ನ ಮುಂದೆ ಇರೋ ಜೀಪ್ ಕಾಣ್ತಾ ಇಲ್ಲ ನನಗೆ, ಸಡನ್ ಟಕ್ ಅಂತ ಮಿಸ್ಸಿಂಗ್. ಸೊ ನಾನು ನನ್ನ ಟ್ರಕ್ಕನ್ನು ನಿಲ್ಲಿಸಿದೆ. ನಿಲ್ಲಿಸಿ ಇಳಿದು ಬರಬೇಕಾದ್ರೆ ಮುಂದ್ಗಡೆ ಒಂದು ದೊಡ್ಡ ಟಾಂಕ ಇದೆ. ಟಾಂಕ ಅಂದರೆ ಆ ಬಾವಿ, ನೀರಿಂದು ಬಾವಿ. ಅವ್ರೇನು ಮಾಡ್ತಾರೆ ಅಂದರೆ ಫುಲ್ ಸಿಮೆಂಟ್ ಹಾಕಿ ಒಂದು ಮಳೆ ಬರುವಾಗ ಎಲ್ಲ ನೀರು ಗುಂಡಿ ಒಳಗೆ ತುಂಬ್ತದೆ. ಅದಕ್ಕೆ ಅವ್ರು ಏನೇನೋ ಸೊಪ್ಪು ಗಿಪ್ಪು ಹಾಕಿ ಇಡೀ ವರ್ಷಕ್ಕೆ ಇಟ್ಕೊಳ್ತಾರೆ ರಾಜಸ್ಥಾನಲ್ಲಿ. ಸೊ ಆ ಟ್ಯಾಂಕ್ ಒಳಗೆ ಇವ ಬಿದ್ದುಬಿಟ್ಟಿದ್ದಾನೆ, ಒಂದು ಜೀಪ್ ಒಳಗೋಗಿದೆ, ಇವರೆಲ್ಲ ಬದುಕಿದ್ದಾರೆ, ಆದರೆ ಜೀಪ್ ಅವ್ರ ಮೇಲೆ ಬಿದ್ದಿಲ್ಲ, ನೀರಲ್ಲಿ ತೇಲ್ತಾ ಇದ್ದಾರೆ ಇವರು, ಜೀಪಲ್ಲಿ ಸಿಕ್ಕಾಕೊಂಡಿದೆ.
ಸೊ ಹಾಗಾಗಿ ಹಗ್ಗ ಹಾಕಿ ಅವರನ್ನು ಹೊರಗೆ ತೆಗೆದು ಎಲ್ಲ ವಿಲೇಜರ್ಸ್ ಬಂದಿದ್ದಾರೆ. ಅವ್ರು ನಮ್ಮನ್ನು ಕೇಳ್ತಾ ಇದ್ದಾರೆ, ಸರ್ಕಾರ ನಿಮಗೆ ರಸ್ತೆ ಮಾಡಿದೆ, ನೀವು ರಸ್ತೆಯಲ್ಲಿ ಹೋಗೋದಿಲ್ಲ. ಸರ್ಕಾರ ನಿಮ್ಮ ಗಾಡಿಗಳಿಗೆ ಲೈಟ್ ಕೊಟ್ಟಿದೆ, ನೀವು ಲೈಟ್ ಹಾಕೋದಿಲ್ಲ, ಲೈಟ್ ಇಲ್ಲದೆ ಹೋಗ್ತೀರಾ. ನಮ್ಮ ಮನೆಗಳ ಮಧ್ಯೆ ಮಧ್ಯಕ್ಕಾಗಿ ನೀವು ಹೋಗ್ತಾ ಇರ್ತೀರಿ, ನಿಮ್ಗೇನು ತಲೆಗಿಲೆ ಸರಿ ಇಲ್ವಾ ಅಂತ ಅವ್ರಿಗೆ ಹೇಗೆ ಹೇಳ್ಕೊಡ್ತೀರಾ ಯುದ್ಧ ಪರಿಸ್ಥಿತಿಯನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಅಂತ. ಬೈಗಳ ಕಟ್ಕೊಂಡು ಬಂದು.
ನೀವು ಈ ಥರ ಫನ್ನಿಗಳು ಹೇಳ್ತಾ ಇದ್ರೆ ಸರ್ ನಗು ಬರುತ್ತೆ. ಸರ್, ಪನಿಷ್ಮೆಂಟ್ ಅಂತ ಏನು ಕೊಡ್ತಾ ಇದ್ರು ಸರ್ ಅಲ್ಲಿ?
ಅದೇ ಅದೇ
ಯಾವ ಥರ ಇರ್ತಿತ್ತು ಪನಿಷ್ಮೆಂಟ್?
ನಾವು ಇಂಡಿಯನ್ ಮಿಲಿಟರಿ ಅಕಾಡೆಮಿ ಸೇರಬೇಕಾದ್ರೆ ನಮಗೆ ಒಂದು ನಂಬರ್ ಸೀನಿಯರ್ ಇರೋನು ನಮ್ಮ senior. We have to blindly learn to obey our seniors. ಅದು ಬಹಳ ಕಷ್ಟ. ಸಿವಿಲ್ ಲೈಫಲ್ಲಿ ಬದುಕಿದವನಿಗೆ ನಿನ್ನ ಜೊತೆಯಲ್ಲಿರೋನು ನಿನಗಿಂತ ಸ್ವಲ್ಪ ವಯಸ್ಸಾದವನು ಒಂದು ಟರ್ಮ್ ನಿನಗಿಂತ ಮುಂದಕ್ಕಿದ್ದಾನೆ, ಆದ್ದರಿಂದ ಅವನು ನಿನ್ನ ಸೀನಿಯರ್ ಅಂತ ಹೇಳೋದನ್ನು ಆಕ್ಸೆಪ್ಟ್ ಮಾಡಲಿಕ್ಕೆ ಭಾಳ ಕಷ್ಟ. ಆದ್ದರಿಂದ ಇಂಡಿಯನ್ ಮಿಲಿಟರಿ ಅಕಾಡೆಮಿಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಟರ್ಮ್ ಅಂದರೆ ಆರು ತಿಂಗಳಿಗೆ ಮುಂಚೆ ಸೇರಿದವನು ಆರು ತಿಂಗಳು ಹಿಂದೆ ಸೇರಿದವನಿಗೆ ಸೀನಿಯರ್ ಆಗಿರ್ತಾನೆ. ಅವನೇನು ಹೇಳಿದರೂ ನೀವು ಒಬ್ಬೇ ಮಾಡಬೇಕು. ಸೊ ಇದು ಎಂಥ ಪರಿಸ್ಥಿತಿಗಳಿರ್ತಿದ್ವು ಅಂತ ಹೇಳಿದರೆ, ಪನಿಷ್ಮೆಂಟ್ಗಳು ಯಾವ ರೀತಿಯಲ್ಲಿ ಸಿಗ್ತಿದ್ವು ಅಂತ ಹೇಳಿದರೆ, ನಾವು ಎಲ್ಲಾದರೂ ಏನಾದರೂ ತಪ್ಪು ಮಾಡೋದನ್ನು ನಮ್ಮ ಸೀನಿಯರ್ ಕಂಡುಹಿಡಿದ್ರೆ ಅಥವಾ ಕಂಡ್ರೆ ನಾವು ತಪ್ಪು ಮಾಡ್ತಾ ಇರುವಾಗ come and see me at night ಅಂತ ಹೇಳ್ತಿದ್ರು.
ಏನು ತಪ್ಪು sir?
ತಪ್ಪು ಅಂತ ಹೇಳಿದರೆ ಸೈಕಲ್ ಯಾವಾಗಲೂ ಸ್ಕ್ವಾಡಲ್ಲಿ ಹೋಗಬೇಕು. ಈಗ ಆರು ಸೈಕಲ್ಗಳು ಒಂದು ಲೀಡರ್ ಆಗಿ ಸೈಕಲ್ಗಳು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಬೇಕು. ನೀ ಲೇಟ್ ಆಗಿಬಿಟ್ಟಿದ್ಯಾ, ನೀನು ಸ್ಕ್ವಾಡ್ ಹೋಗ್ಬಿಟ್ಟಿದೆ, ನೀ ಒಬ್ಬನೇ ಹೋಗ್ತಾ ಇದೆಯಾ. So you are not following the rule, you have miss the this one, so you can be punish for that. ನೀವು ನಡೆಯುವಾಗ ರಸ್ತೆಗಳಲ್ಲೇ ನಡಿಬೇಕು, ಎಲ್ಲೂ ಶಾರ್ಟ್ಕಟ್ ತೆಗಿಬಾರ್ದು. ಎಲ್ಲೋ ಒಂದು ಶಾರ್ಟ್ಕಟ್ ತೆಗೆದಿದ್ದೀಯಾ, ಅವ ಕಂಡಿದ್ದಾನೆ, ಹಿಡಿದಿದ್ದಾನೆ, he can call you for a punishment. So ನೀವು ಹೋಗ್ತಾ ಇದೆಯಾ, ನಿನ್ನ ಮೇಲಿಂದು ಬಟನ್ ಹಾಕಿಲ್ಲ. ಯೂನಿಫಾರ್ಮಲ್ಲಿ it is important that we have all a buttons intact. ನಾನು ಮೇಲಿನ ಬಟನ್ ಹಾಕಿಲ್ಲ ಅವತ್ತು, ಹೋಗ್ತಾ ಇದ್ದೀನಿ, ನನ್ನ ಸೀನಿಯರ್ ಹಿಡಿದಿದ್ದಾನೆ. ಅಥವಾ ನಾನು ಬೆಲ್ಟ್ ಹಾಕ್ಕೊಂಡು ರೂಮಿಂದ ಹೊರಗೆ ಬರ್ತಾ ಇದ್ದೀನಿ, ಬೆಲ್ಟ್ ಹಾಕಿ ಆಗಿಲ್ಲ, ಇನ್ನೂ ಹಾಕ್ತಾನೆ ಹೊರಗೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ನಾ ಲೇಟ್ ಆಗಿದ್ದೀನಿ, ಹಿಡಿದಿದ್ದಾನೆ ಅವನು, ಸಾಯಂಕಾಲ ಬಾ ಪನಿಷ್ಮೆಂಟ್ ಕೊಡ್ತೀನಿ ಅಂತ ಹೇಳ್ತಾನೆ. ಅವ್ನು ರೂಮ್ ಹೊರಗೆ ಹೋಗ್ಬೇಕಾದ್ರೆ ನಿನ್ನಂಥವ್ರೆ ಇನ್ನೊಂದು ಮೂರು ಜನ ನಿಂತಿದ್ದಾರೆ. ಓಕೆ, ಇವತ್ತು ನನಗೆ ಮಸ್ಕಿಟೋ ನೆಟ್ಟಿಗೆ ಮಸ್ಕಿಟೋ ನೆಟ್ ರಾಡ್ಸ್ ಬೇಡ, ನೀವೇ ನನ್ನ ರಾಡ್ ಆಗಿರಿ ಅಂತ ಹೇಳ್ತಾನೆ. ಮಸ್ಕಿಟೋ ನೆಟ್ಟನ್ನು ತೆರೆದು ಅವ ಅದರೊಳಗೆ ಕೂಡಿ ಮಲಗ್ತಾ ಇರ್ತಾನೆ. ನೀವು ನಾಲ್ಕು ಜನ ನಾಲ್ಕು ಕಡೆಯಲ್ಲಿ ಹಿಡ್ಕೊಂಡು ನಿಂತಿರ್ತೀರಿ. ಇಡೀ ಇಡೀ ರಾತ್ರಿ ನಿಲ್ಲಿಸ್ತಾರೆ ಹಾಗೆ, ಇಡೀ ರಾತ್ರಿ ನಿದ್ದೆ ಇಲ್ಲದೆ ನಿಲ್ತೀರ.
ಇಡೀ ರಾತ್ರಿ
ಮಾರನೇ ದಿನ ಬೆಳಿಗ್ಗೆ ನೀವು ಪುನಃ ಪಿ ಟಿಗೆ ಹೋಗಬೇಕು, ಪುನಃ ನೀವು ನಿಮ್ಮ ಡ್ಯೂಟಿಗಳನ್ನೆಲ್ಲ ಮಾಡಬೇಕು. ಆದರೆ ಇವತ್ತು ಅವ್ನು ನಿನಗೆ ಸೀನಿಯರ್, ಅವ್ನು ನಿನಗೆ ಪನಿಷ್ಮೆಂಟ್ ಕೊಟ್ಟಿದ್ದಾನೆ, ನನಗೆ ಮಸ್ಕಿಟೋ ನೆಟ್ ರಾಡ್ ಬೇಡ, ರಾಡ್ ಬದಲು ನೀವೇ ನನ್ನ ರಾಡ್ ಆಗಿ ನಿಂತೀರಿ ಅಂತ ಹೇಳಿ ಮೂಲೆಗಳನ್ನು ಕೊಟ್ಟಿದ್ದಾನೆ. ನಾಲ್ಕು ಮೂಲೆಯಲ್ಲಿ ನಾಲ್ಕು ಜನ ಮಸ್ಕಿಟೋ ನೆಟ್ಟನ್ನು ಹಿಡ್ಕೊಂಡು ನಿಂತಿದ್ದೀರಿ ಇಡೀ ರಾತ್ರಿ. ಅದೆಲ್ಲಾದರೂ ನಿದ್ದೆ ಬಂದು ಕೆಳಗೆ ಬಂದಿದ್ದರೆ ಅವನಿಗೆ ಎಚ್ಚರ ಆದರೆ you come tomorrow night ಅಂತ ಹೇಳ್ತಾನೆ. ಸೊ ಈ ರೀತಿಯ ಪನಿಷ್ಗಳ ಬಗ್ಗೆ ನಾನು ಸ್ಪೆಂಡ್ ಮಾಡಿದ್ದೆ.
ಆ ಥರ ಪನಿಷ್ಮೆಂಟ್ ನೀವು ಅನುಭವಿಸಿದ್ರ ಸರ್?
ಮಾಡಿದ್ದೀನಿ, ಅನುಭವಿಸಿದ್ದೆ. ಡಿಸೆಂಬರ್ ತಿಂಗಳಲ್ಲಿ ಇಡೀ ಕೋರ್ಸನ್ನೇ ಕರೀತಾರೆ ಒಬ್ಬ ಸೀನಿಯರ್ ಅಂಡರ್ ಆಫೀಸರ್. ನಾವೇನೋ ತಪ್ಪು ಮಾಡಿದ್ದೀವಿ, ಒಂದು ಕೋರ್ಸಲ್ಲಿ ಮೂರು ಜನ ತಪ್ಪು ಮಾಡಿದ್ದಾರೆ, ಅದಕ್ಕೆ ಇಡೀ ಕೋರ್ಸನ್ನು ಕರೀತಾರೆ. ಇಡೀ ಕೋರ್ಸಲ್ಲಿ ಮೂವತ್ತೆಂಟು ಮಕ್ಕಳು ಇರ್ತೀರ ನೀವು. ಮೂವತ್ತೆಂಟು ಮಕ್ಕಳು ಬಂದ ಮೇಲೆ ನಿಮ್ಗೆ ಹೇಳ್ತಾರೆ, ನೀವು ಬಾತ್ರೂಮ್ ರಿಗ್ಗಲ್ಲಿ ಬನ್ನಿ ಅಂತ ಹೇಳ್ತಾರೆ. ಬಾತ್ರೂಮ್ ರಿಗ್ ಅಂತ ಹೇಳಿದ್ರೆ ನೀವು ಹೋಗಿ ನಿಮ್ಮ ಬಟ್ಟೆನೆಲ್ಲ ಬಿಚ್ಚಿ ಬರೀ ನಿಮ್ಮ ಲಂಗೋಟಿಯಲ್ಲಿ ಹೋಗಬೇಕು. ಡಿಸೆಂಬರ್ ಮೈನಸ್ ಒನ್ ಅಥವಾ ಝೀರೋ ಡಿಗ್ರಿ ಟೆಂಪ್ರೇಚರ್, ನೀರು ಪಸೆ ಇದ್ದಿದ್ದು ನೆಲದಲ್ಲಿ ಎಲ್ಲ ಐಸ್ ಆಗ್ತಾಯಿದೆ. ನೀವು ಮೂರು ಗಂಟೆ ಮೂರುವರೆ ಗಂಟೆ ನೆಟ್ಟಿಗೆ ನಿಂತಿದ್ದೀರಾ, ಬರೀ ಲಂಗೋಟಿ ಹಾಕಿದ್ದೀರಾ, ಅಷ್ಟು ಚಳಿ ಇದೆ, ಕೈಯೆಲ್ಲ ಮರ ಕಟ್ತಾ ಇದೆ, ಒಬ್ಬೊಬ್ಬರು ಫೇಂಟಾಗಿ ಬೀಳ್ತಾರೆ. ಬಿದ್ದ ಕೂಡಲೇ ಬರ್ತಾನೆ, what happen, oh is fainted, ತಗೊಂಡೋಗಿ ಎಮ್ ಐ ರೂಮ್ಗೆ ಅಡ್ಮಿಟ್ ಮಾಡಿ ಬನ್ನಿ ಅಂತ ಹೇಳ್ತಾರೆ. It is not anything dangerous because you are suppose to do it. ಯುದ್ಧದಲ್ಲಿ ಇದಕ್ಕಿಂತ ಕಠಿಣ ಸ್ಥಿತಿಗಳಿವೆ. So you have to be get prepared for it, mental preparation.
ಅಬ್ಬಾ, ಅಷ್ಟೆಲ್ಲ ಪನಿಷ್ಮೆಂಟ್ ಅಂದರೆ ಸಣ್ಣ ಪುಟ್ಟ ತಪ್ಪುಗಳಿಗೆ ಎಕ್ಸ್ಕ್ಯೂಸೇ ಇಲ್ಲ ಅಲ್ಲಿ.
ಇಲ್ಲ, ಯಾವುದಕ್ಕೂ ಎಕ್ಸ್ಕ್ಯೂಸ್ ಇಲ್ಲ.
ಪನಿಷ್ಮೆಂಟೇ ಪನಿಷ್ಮೆಂಟ್.
ಪ ತಪ್ಪಿಲ್ಲದಿದ್ದರೂ ಎಕ್ಸ್ಕ್ಯೂಸ್ ಇಲ್ಲ, ತಪ್ಪಿಲ್ಲದಿದ್ದರೂ ಸುಮ್ಮನೆ ನೀನು ಅವರನ್ನು ನೋಡಿ ಹೀಗೆ ಸ್ಮೈಲ್ ಮಾಡಿದರೆ why you smiling ಅಂತ ಕೇಳ್ತಾರೆ. Meet me in the evening ಅಂತ ಹೇಳ್ತಾರೆ. ನಾ ಯಾಕಪ್ಪ ಸ್ಮೈಲ್ ಮಾಡಿದೆ ಅಂತ ಆಗ್ತದೆ
ಅದಕ್ಕೆಲ್ಲ ನಮ್ಮ ಸೋಲ್ಜರ್ಸ್ ಯಾಕೆಷ್ಟೊಂದು ಶಿಸ್ತುಬದ್ಧವಾಗಿರ್ತಾರೆ ಅಂತ ನಿಜವಾಗ್ಲೂ ಇವಾಗ ಗೊತ್ತಾಯ್ತು ಸರ್.
ನನಗೆ. ನಾನು ಮೊದಲನೇ ಟರ್ಮಲ್ಲಿ ಇರಬೇಕಾದ್ರೆ ಪ್ರಮೋದ್ ಆಪ್ಟೆ ಅಂತ ನನ್ನ ರೂಮ್ಮೇಟ್ ಇದ್ದರು. ಅವ್ರು ಈಗಲೂ ಇದ್ದಾರೆ, is a lieutenant colonel retired, ಪೂನಾದಲ್ಲಿದ್ದಾರೆ. ಕಳೆದ ತಿಂಗಳು ನಾನು ಪೂನಾಕ್ಕೆ ಹೋಗಿದ್ದೆ, ಆಚೆ ತಿಂಗಳು ಡಿಸೆಂಬರಲ್ಲಿ ಪೂನಾಕ್ಕೆ ಹೋಗಿದ್ದೆ. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ಒಂದು ನಾನು ಕಳಿಸಿಕೊಟ್ಟ ಒಬ್ಬ ಹುಡುಗ, ಅಂದರೆ ತಿಮ್ಮಯ್ಯ ಮ್ಯೂಸಿಯಮಲ್ಲಿ ಕೆಲಸ ಮಾಡಬೇಕು ಮಾಡ್ತಾ ಇರಬೇಕಾದ್ರೆ ಶ್ರೀರಾಮ್ ಅಂತ ಒಂದು ಹುಡುಗ ಬಂದು ನನ್ನ ಭೇಟಿಯಾದ, ಒಂಬತ್ತನೇ ಕ್ಲಾಸ್ ಹುಡುಗ. ನನಗೆ army ಸೇರಬೇಕು ಅಂತ ಹೇಳ್ದ. ಅಲ್ಲಿಂದ ಅವನಿಗೆಲ್ಲ ಮೆಥಡನ್ನು ಹೇಳ್ಕೊಟ್ಟೆ. ಅವನು ಥ್ರೂ ಔಟ್ ನನ್ನ ಜೊತೆಲಿ ಕಾಂಟ್ಯಾಕ್ಟಲ್ಲಿದ್ದ. ಎನ್ ಡಿ ಎ ಪಾಸಾದ, ಎನ್ ಡಿ ಎಗೆ ಕೂಡ್ದ, ಆರು ಟರ್ಮ್ಗಳನ್ನು ಮಾಡ್ದ, ಅಂದರೆ ಮೂರು ವರ್ಷ ಟ್ರೈನಿಂಗ್ ಮಾಡ್ದ. ಮಾಡ್ತಾ ಇರಬೇಕಾದ್ರೆ ಪ್ರತಿ ಸಲ ಆರು ತಿಂಗಳಾದಮೇಲೆ ರಜದಲ್ಲಿ ಬರಬೇಕಾದ್ರೆ ಇಲ್ಲಿ ಬಂದು ನಮ್ಮನ್ನು ಭೇಟಿಯಾಗಿ ಹೋಗ್ತಿದ್ದ. ಒಂದೋ ಲಂಚ್ ಒಂದೋ ಡಿನ್ನರ್ ನಾವು ಅವರನ್ನು ಕರಿತಿದ್ರು, ಅವರನ್ನು ಅವ್ರ ತಂದೆ ತಾಯಿಯನ್ನು. ಸೊ ಫೈನಲ್ ಟರ್ಮ್ ಬಂದು ಹೊರಬೇಕಾದ್ರೆ ಅವ ಹೇಳ್ದ, sir you'll come for my passing out parade ಅಂತ. ಬರ್ತೀನಿ ಅಂತ ಹೇಳಿದೆ. ಸೊ ಪೂನಾಕ್ಕೆ ಹೋಗಿದ್ದೆ ಒಂದು ಪಾಸಿಂಗ್ ಔಟ್ ಪೆರೇಡ್ ನೋಡಲಿಕ್ಕೆ. ಆಗ ಈ ಆಪ್ಟೆ ಅಂತ ಹೇಳೋ ಹುಡುಗ ಬಂದು ನನ್ನನ್ನು ಮೀಟ್ ಆದ, ಕರ್ನಲ್ ಆಪ್ಟೆ. ನಾವಿಬ್ಬರು ರೂಮ್ಮೇಟ್ಗಳಾಗಿದ್ದು. ನಮ್ಮ ಪಕ್ಕದ ರೂಮಲ್ಲಿ ಟಿ ಎಸ್ ಗಿಲ್ ಅಂತ ಸೀನಿಯರ್ ಅಂಡರ್ ಆಫೀಸರ್ ಇದ್ದರು. ಅವರು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಕರೆಯೋದು, nanjappa ಅಂತ ಕರೆಯೋದು. ಬೆಡ್ಡಿಂದ ಎದ್ದು ಹಾರಿ ಹೋಗಿ ನಿಲ್ಲೋದು. ಅವರು ಫ್ಲಾಸ್ಕ್ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ರಂಗಡವಾಲದಿಂದ ಟೀ ತೆಕೊಬಾ ಅಂತ ಹೇಳೋದು.
ರಾತ್ರಿ ಒಂದೂವರೆ ಗಂಟೆ, ನೀವು ಚಳಿ, ಅಷ್ಟು ಚಳಿ, ಡ್ರೆಸ್ಸಿಂಗ್ ಗೌನ್ ಹಾಕ್ಕೊಂಡು ನೈಟ್ ಡ್ರೆಸ್ ಹಾಕ್ಕೊಂಡು ಹೋಗೋಂಗಿಲ್ಲ. ವಾಪಸ್ ರೂಮ್ಗೆ ಹೋಗಿ ಫುಲ್ ಡ್ರೆಸ್ ಹಾಕಿ ಸೈಕಲ್ ತಗೊಂಡು ಆ ಚಳಿಯಲ್ಲಿ ಒಂದು ಡಿಗ್ರಿ ಮೈನಸ್ ಒಂದು ಡಿಗ್ರಿ ಮೈನಸ್ ಝೀರೋ ಡಿಗ್ರಿ ಟೆಂಪ್ರೇಚರಲ್ಲಿ ಸೈಕಲ್ ಮಾಡಿಕೊಂಡು ಒಂದೂವರೆ ಎರಡು ಕಿಲೋಮೀಟರ್ ರಂಗಡವಾಳಕ್ಕೆ ಹೋಗಿ ಟೀ ತೆಕ್ಕೊಂಡು ವಾಪಸ್ ಬಂದು ಇವರಿಗೆ ಕೊಟ್ಟು ಪುನಃ ಹೋಗಿ ಮಲ್ಗೋದು. ಇದು ಒಂದು ಸಲ ಆಯಿತು. ಇದು ಬಹಳ ಅತಿ ಆಗ್ತಾ ಹೋಯಿತು. ಒಂದು ದಿನ ಹೋಗ್ತಾ ಇರಬೇಕಾದ್ರೆ ಸಿಟ್ಟು ಬಂತು. ಫ್ಲಾಸ್ಕನ್ನು ತೆಗೆದು ಬೀಜದೆ ಹೀಗೆ ಆ ಗೇಟಿಗೆ ಪುಡಿ ಪುಡಿ ಆಯಿತು. ಅದನ್ನು ಹಾಗೇ ತಗೊಂಡು ಹೋದೆ. ತಗೊಂಡು ಹೋಗಿ ರಂಗಡವಾಲದಲ್ಲಿ ಕೊಟ್ಟೆ, ಟೀ ತುಂಬಿಸು ಅಂದೆ. ಅದು ತೆರೆದು ಬಿಟ್ಟೆಲ್ಲ ಮುರಿದೋಗಿದೆ ಅಂತ. ಅದಕ್ಕೆ ಹಾಕು ಅಂದೆ. ಹಾಕ್ದ, ಹಾಕ್ಕೊಂಡು ಬಂದೆ. ವಾಪಸ್ ಬರ್ತಾ ಅವ್ರದ್ದು ದುಡ್ಡು ಕೊಟ್ಟೆ, ಟೀದು ದುಡ್ಡು. ಬಂದೆ. ಬರ್ತಾ ಇರಬೇಕಾದ್ರೆ ಯೋಚನೆ ಇತ್ತು, ನಾ ಬಿದ್ದಿದ್ರೆ ನನ್ನ ಮೈಯೆಲ್ಲ ಇದಾಗಿರಬೇಕಲ್ಲ, ಮಣ್ಣಾಗಿರ್ಬೇಕಲ್ಲ. ಅಲ್ಲೆಲ್ಲೋ ನಿಲ್ಲಿಸಿ ಮೈಗೆಲ್ಲ ಮಣ್ಣು ಹಾಕ್ಕೊಂಡು ವಾಪಸ್ ಬಂದು ಹೋಗಿ ನಿಂತೆ. ಕೊಟ್ಟೆ ಫ್ಲಾಸ್ಕನ್ನು, ತೆಕ್ಕೊಂಡ್ರು. ನಾನು ರೂಮಿಗೆ ಹೋದೆ. ಹಾಗೆ ನೋಡಿದ್ರು, what happened? I had a fall sir ಅಂತ ಹೇಳಿದೆ. ಹೋದೆ ರೂಮ್ಗೆ. ರೂಮಲ್ಲಿ ಡ್ರೆಸ್ ಚೇಂಜ್ ಮಾಡ್ತಾಯಿದ್ದೀನಿ. nanjappa ಅಂತ ಕರೆದ್ರು. ಹೊರಗೆ ಓಡಿ ಬಂದೆ. ಏನಾಯಿತು ಅಂತ, this flask is broken ಅಂತ ಹೇಳಿದ್ರು. ಹೌದಾ ಸರ್ ಅಂತ ಕೇಳಿದೆ. ಮತ್ತೆ ಯಾಕೆ ಟೀ ತಗೊಂಡೆ ಅಂತ ಹೇಳಿದೆ. Sir, while coming back from after taking tea I had a fall ಅಂತ ಹೇಳಿದೆ. ಹೌದಾ ಅಂತ ಹೇಳಿದೆ. ಅದೇ ಲಾಸ್ಟ್, ಮತ್ತೆ ನನಗೆ ಟೀದು ಆರ್ಡ್ರ್ ಬರಲಿಲ್ಲ, ಬದುಕಿದೆ ಅಲ್ಲಿಂದ. So these are all normal things.
ತಪ್ಪಿಸ್ಕೊಳಕ್ಕೇನೋ ಪ್ಲ್ಯಾನ್ ಮಾಡಿ
ಜೀವಂತವಾಗಿ ಮಾಡ್ತಾ ಇರುವಾಗ ಅದು ಜೋಕ್ ಅಲ್ಲ. ಹೀಗೆ ಹೇಳಬೇಕಾದ್ರೆ ಅದು ಬಹಳ
ಜೋಕು. ಅವಾಗ ಸರ್ ಭಯ ಇರುತ್ತಲ್ವ ಸರ್, ಅವಾಗ ಏನಾದರೂ ಕಣ್ಣಿಡಿದ್ಬಿಟ್ಟು ಅದು ಮನುಷ್ಯ.
ಏನು ಭಯ? ಒಂದು ಮಾತು ನಾನು ನಿಮ್ಗೆ ಹೇಳ್ತೀನಿ, army ಸೇರೋವನಿಗೆ ಭಯ ಇರೋದಿಲ್ಲ. ಯಾಕೆಂದರೆ ಅವನು ಅಲ್ಟಿಮೇಟ್ಗೆ ರೆಡಿ ಆಗಿದ್ದಾನೆ, ಸಾಯಲಿಕ್ಕೆ ರೆಡಿ ಆಗಿದ್ದಾನೆ, ಅವನಿಗೆ ಇನ್ನೇನು ಭಯ ಭಯ ಇಲ್ಲ.
ಏ ನಿಜವಾಗ್ಲೂ ಸರ್ ಇದು ಭಾಳ ಖುಷಿ ಆಯಿತು. ಅಂತಂದರೆ ಇದಕ್ಕೆಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ನಾವು ಭಯನೇ ಪಡಲ್ಲ, ಯಾಕೆಂದರೆ ಎಲ್ಲದಕ್ಕೂ ತಯಾರಾಗಿ ಹೋಗಿರೋಂಥ ಸಂದರ್ಭದಲ್ಲಿ ಈ ಚಿಕ್ಕ ಪುಟ್ಟದಕ್ಕೆಲ್ಲ ಭಯ ಪಟ್ಕೊಂಡು ಏನು ಮಾಡೋಕ್ಕಾಗತ್ತೆ.
ಇದು ಅಲ್ಲಿ ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಎರಡು ಬ್ಲಾಕ್ಗಳಿವೆ. ಒಂದು ಕಿಂಗ್ಸ್ಲೇ ಬ್ಲಾಕ್, ಒಂದು ಕಾಲಿನ್ಸ್ ಬ್ಲಾಕ್, ಮತ್ತು ಚೆಟ್ವುಡ್ ಬ್ಲಾಕ್. ಚೆಟ್ವುಡ್ ಬ್ಲಾಕ್ ಅಂದರೆ ಅದು ದೊಡ್ಡ ಬಿಲ್ಡಿಂಗು, ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್. ಅದರ ಹಿಂದ್ಗಡೆ ಚಾಂಪಿಯನ್ ಬೆಟಾಲಿಯನ್ಗೆ ಕಿಂಗ್ಸ್ಲೇ ಕಾಲಿನ್ಸ್ ಬ್ಲಾಕ್, ಬಾಕಿ ಇರೋರೆಲ್ಲ Sinhagad block, F R I block, ಬೇರೆ ಬೇರೆ ಸ್ಥಾನಗಳಲ್ಲಿ ಇರ್ತಾರೆ. ಒಟ್ಟು ನನ್ನ ಟೈಮಲ್ಲಿ ಸಾವಿರದ ಐನೂರು ಕೆಡೆಟ್ಗಳು ಇರ್ತಿದ್ವು ಒಂದು ಟೈಮಲ್ಲಿ. ನಮ್ಮ ಎರಡು ಬೆಟಾಲಿಯನ್ ಅಂತ ಹೇಳಿದ್ರೆ ಕಿಂಗ್ಸ್ಲೇ ಬ್ಲಾಕ್, ಕಾಲಿನ್ ಬ್ಲಾಕ್ ಆಗಿ ನಾವೊಂದು ಮುನ್ನೂರು ಮುನ್ನೂರೈವತ್ತು ಕೆಡೆಟ್ಗಳು. ಅದರದ್ದು ಸುತ್ತ ಸಿಮೆಂಟ್ದು ಗಟ್ಟರ್ಸ್ಗಳಿವೆ. ಸಿಮೆಂಟ್ ಗಟ್ಟರ್ ಅಂದರೆ ಮಳೆ ಬಂದ ನೀರು ಆ ಚರಂಡಿ ಒಳಗೆ ಹೋಗಿ ಚರಂಡಿ ಒಳಗಿಂದ ಹರಿದು ಹೋಗ್ತವೆ ಬೇರೆ ಬೇರೆ ಕಡೆಗೆ. ಭಾಳ ಡಿಸಿಪ್ಲಿನ್ಡಾಗಿ army ಥರದ ಗಟರ್ಗಳು. ಒಂದೊಂದು ಚರಂಡಿ ಇನ್ನೂರು ಇನ್ನೂರೈವತ್ತು ಅಡಿ ದೂರ ಇದೆ. ಹೀಗೆ ಎರಡು ಕಡೆಯಲ್ಲಿ ಕಡಪ ಕಲ್ಲು, ಕೆಳಗೆ ಕಡಪ ಕಲ್ಲು.
ಹೀಗೆ ಎರಡು ಸೈಡಿಗೆ ಕಡಪ ಸ್ಲ್ಯಾಬ್, ಕೆಳಗೆ ಕಡಪ ಸ್ಲ್ಯಾಬ್. ಅದರಲ್ಲಿ ನಮ್ಮನ್ನು ಹಾಕಿಬಿಟ್ಟು ಹೇಳ್ತಾರೆ ಫ್ರಂಟ್ ರೋಲ್ ಮಾಡು ಅಂತ. ಫ್ರಂಟ್ ರೋಲ್ ಅಂದರೆ ಕೊಡ ಮರಿಯೋದು, ತಲೆ ಮುಂದಕ್ಕೆ ಕೆಳಗೆ ಹಾಕಿ ಹೀಗೆ ಬೀಳೋದು. ಪ್ರತಿ ಸಲ ಬೀಳಬೇಕಾದ್ರೆ ಈ ಭಾಗ ಈ ಭಾಗ ಆ ಎರಡು ಕಡಪ ಕಲ್ಲಿಗೆ ತಗಲ್ತದೆ. ಸೊ ನೀನೊಂದು ನೂರು ಫ್ರಂಟ್ ರೋಲ್ ಮಾಡಬೇಕಾದ್ರೆ ಇಲ್ಲಿಂದ ಇಲ್ಲಿವರೆಗೆ ಬ್ಲಿ ರಕ್ತ ಬರ್ತಾ ಇರ್ತದೆ. ಯಾರಿಗೂ ಹೇಳೋ ಹಾಗಿಲ್ಲ. ನಿಮ್ಮ ಸೀನಿಯರ್ ಪನಿಷ್ಮೆಂಟ್ ಕೊಡ್ತಾ ಇದ್ದಾನೆ. ಸ್ವಲ್ಪ ಜಾಸ್ತಿ ಬ್ಲೀಡಿಂಗ್ ಆಯಿತು ಅಂತ ಹೇಳಿದರೆ ಅವರು ಕರೆದುಬಿಟ್ಟು, ಏನಾಯಿತು, ಜಾಸ್ತಿ ತಗಲ್ತಾ, ಹಾಂ ಹೋಗು ಎಮ್ ಐ ರೂಮ್ಗೆ ಹೋಗಿ ಡಾಕ್ಟ್ರಲ್ಲಿ ಟ್ರೀಟ್ಮೆಂಟ್ ತಗೋ. ಸೊ ಅಲ್ಲಿ ಹೋದಾಗ ಅಲ್ಲಿರೋದು ಒಬ್ಬ ಆಫೀಸರ್, ಅವ್ನು ಕೇಳೋದಿಲ್ಲ ಯಾಕೆ ಇದಾಗಿದ್ದು ಅಂತ. ಈಗ ನೋಡ್ತಾನೆ, were you on punishment? Yes, okay okay go get dressed ಅಂತ ಹೇಳ್ತಾನೆ. ಯಾಕೆಂದರೆ ಆ ಪನಿಷ್ಮೆಂಟ್ ಕೊಡೋದು ಅದು it is natural in academy. ಅದರಿಂದಾಗಿ ಇಂಜುರಿ ಆಗೋದು it is natural, so it is accepted. ಯಾಕೆಂದರೆ ಆಗ ಮಾತ್ರ ನಿನಗೊಂದು ಒಂದು ಯುದ್ಧದಲ್ಲಿ ಹೋಗಿ ನುಗ್ಗಿ ಹೋರಾಡಲಿಕ್ಕಿರುವಂಥ ಸೋಲ್ಜರನ್ನು ನಿಮಗೆ ತಯಾರು ಮಾಡಬೇಕು ಅಂತ ಹೇಳಿದ್ರೆ ಅವನು ಇದೆಲ್ಲದರಿಂದ ಹೋಗಿರಬೇಕು.
ಹೋರಾಡುವಂಥ ಆ ಥರ ಫನಿ
ಅವನು ಅಗ್ನಿಯೊಳಗೆ ಹೋಗಿ ಅಗ್ನಿಸ್ಪರ್ಶ ಆಗದೆ ಹೊರಗೆ ಬರಲಿಕ್ಕಿರುವಂಥ ತಾಕತ್ತು ಅವನಲ್ಲಿದ್ದರೆ ಅವನು ಸಿಪಾಯಿ ಆಗಲಿಕ್ಕೆ ತಯ ಸರಿ ಇದ್ದಾನೆ ಅಂತ ಅರ್ಥ.
ಇದೆಲ್ಲ ಪನಿಷ್ಮೆಂಟು ನೀವು ಅನುಭವಿಸಿದ್ರಾ ಸರ್?
ಅನುಭವಿಸಿದ್ದೀನಿ ಎಲ್ಲವನ್ನು.
ಬ್ಲಡ್
ಇವು ಇದು ಮುಗಿಬೇಕಾದ್ರೆ ಇಂಡಿಯನ್ ಮಿಲಿಟ್ರಿ ಅಕಾಡೆಮಿಯಲ್ಲಿ ಟ್ರೈನಿಂಗ್ ಮುಗಿಬೇಕಾದ್ರೆ ನಾ ಯೋಚನೆ ಮಾಡಿದ್ದೆ, ಆಯಿತು ಇನ್ನು ಇದಕ್ಕಿಂತ ಕಷ್ಟದೇನು ಇರಲಿಕ್ಕಿಲ್ಲ, ಇನ್ನು ನಾನು ಆಫೀಸರ್ ತಾನೇ, ಮುಗೀತು ಅಂತ. ಅಲ್ಲಿಂದ I was sent for pre commando and pre Y O ಕೋಟಾಕ್ಕೆ, ರಾಜಸ್ಥಾನಲ್ಲಿ. ಕೋಟಾದಲ್ಲಿ ಪ್ರೀ ಕಮಾಂಡೋ ಪ್ರೀ ಕೋ ತಯಾರಿ ಆಯಿತು. ಅದಾದಮೇಲೆ ಬಂದು ಇದಕ್ಕೆ ಬೆಳಗಾಂ ಕಮಾಂಡೋ ಸ್ಕೂಲ್ಗೆ. ಕಮಾಂಡೋ ಸ್ಕೂಲಲ್ಲಿ ಮೊಟ್ಟ ಮೊದಲನೇ ದಿನ ಬೆಳಿಗ್ಗೆ ಮೂರುವರೆ ಗಂಟೆಗೆ ಪಿ ಟಿ ಕರೆದ್ರು. ಇವತ್ತು ಸಾಯಂಕಾಲ ಆರ್ಡರ್ ಸಿಕ್ತು, ನಾಳೆ ಬೆಳಿಗ್ಗೆ ಪಿ ಟಿ ಮೂರುವರೆ ಗಂಟೆಗೆ ಅಂತ. ಮೂರುವರೆ ಗಂಟೆಗೆ ಅಲ್ಲಿ ಹೋಗಿ ತಲುಪಬೇಕಾದ್ರೆ ಅಲ್ಲಿ ಒಂದು ಹವಲ್ದಾರ್ ನಿಂತಿದ್ದ. ಅವನು ಹೇಳ್ದ, ಸಾಬ್ ಆಪ್ ಸಬ್ ಸ್ಟಾರ್ ಲಗಾಯೆ ಹುಯೆ? ಎಲ್ಲರೂ ಹೌದು ಅಂತ ಒಪ್ಕೊಳ್ತಾರೆ. ಸಬಿ ಕಲ್ಸೆ ಸ್ಟಾರ್ ನಿಕಾಲ್ ಕೆ ಆನ, ನಾಳೆಯಿಂದ ಪಿ ಟಿಗೆ ಬರಬೇಕಾದ್ರೆ ಸ್ಟಾರ್ ಹಾಕ್ಕೊಂಡು ಬರಬೇಡಿ, ನನಗೆ ಸ್ಟಾರ್ ಹಾಕಿದವ್ರಿಗೆ ಆರ್ಡರ್ಸ್ ಕೊಡಲಿಕ್ಕೆ ಆಗೋದಿಲ್ಲ, ನಾನು ನಿಮ್ಮ ಜೂನಿಯರ್, ಅದರಿಂದ ಸ್ಟಾರ್ಗಳನ್ನು ಬಿಚ್ಚಿ ಬನ್ನಿ. ಮಾರನೇ ದಿನದಿಂದ ಸ್ಟಾರ್ಸ್ ಇಲ್ಲ, ಬಿಚ್ಚಿ ಬರ್ತಾಯಿದ್ದೀವಿ. ಆ ಮೊದಲನೇ ಆರ್ಡ್ರ್. ಎರಡನೇ ಆರ್ಡ್ರ್, ಇವತ್ತು ಬ್ರೇಕ್ಫಾಸ್ಟ್ ಕಳೆಯೋದಕ್ಕಿಂತ ಮುಂಚೆ ಎಲ್ಲರೂ ಹೋಗಿ ತಲೆ ಕೀಸ್ಕೊಂಡು ಬನ್ನಿ, ಯಾರೂ ಕೂದಲಿಡೋ ಹಾಗಿಲ್ಲ ಕಮಾಂಡೋ ಕೋರ್ಸಲ್ಲಿ, ಸಂಪೂರ್ಣ ತಲೆ ಶೇವ್ಡ್.
ಬೋಲ್ಡ್
ಅದಾದಮೇಲೆ ಬೆಲ್ಟ್ ಹಾಕೋಂಗಿಲ್ಲ, ಬೆಲ್ಟ್ ಬದಲು ಒಂದು ಹಗ್ಗ ಕಟ್ತೀವಿ, ಒಂದು ಹಗ್ಗ ಕೊಟ್ಟಿರ್ತಾರೆ, it is known as toggle rope. ಆ ಟಾಗಲ್ ರೋಪನ್ನು ಕಟ್ಕೊಳ್ತೀವಿ. Dangri, toggle rope, no rank badges.
ಇದಾದಮೇಲೆ ನಿಮ್ಮನ್ನು ಟ್ರೈನಿಂಗ್ ಕೊಡಲಿಕ್ಕೆ ಶುರು ಮಾಡ್ತಾರೆ. ಒಂದು ದಿನ ಬೆಳಿಗ್ಗೆ ಮೂರುವರೆ ಗಂಟೆಗೆ ಪಿ ಟಿ ಆದರೆ ಒಂದು ದಿನ ಬೆಳಿಗ್ಗೆ ಐದೂವರೆ ಗಂಟೆಗೆ ಪಿ ಟಿ, ಇನ್ನು ಮಾರನೇ ದಿನ ನಾಲ್ಕೂವರೆ ಗಂಟೆಗೆ ಪಿ ಟಿ. ನಾಲ್ಕು ವಾರದ ಟ್ರೈನಿಂಗ್. ಮೊದಲನೇ ವಾರ ಮುಗಿಬೇಕಾದ್ರೆ ಸ್ಯಾಟರ್ಡೆ ಬರಬೇಕಾದ್ರೆ ಸ್ಪೀಡ್ ಮಾರ್ಚ್. ಸ್ಪೀಡ್ ಮಾರ್ಚ್ ಎಷ್ಟು? ಮೊದಲನೇ ಸ್ಪೀಡ್ ಮಾರ್ಚ್ ಹದಿನಾರು ಕಿಲೋಮೀಟ್ರು. ಅಲ್ಲಿ ಹೋಗಿ ತಲುಪಬೇಕಾದ್ರೆ ನಿಮ್ಮ ಪಿಟ್ಟು ಗಿಟ್ಟು ಎಲ್ಲ ತಗೊಂಡು ಹೋಗಿರ್ತೀರ ನೀವು. ನೋಡ್ತಾರೆ, ಹೀಗೆ ವೇ ಮಾಡ್ತಾರೆ. ವೇ ಮಾಡಿ ಒಂದು ಐದು ಕೆ ಜಿದು ಪಪ್ಲು ಕೊಡ್ತಾರೆ, ಇದನ್ನು ಹಾಕ್ಕೊಳ್ಳಿ ಬ್ಯಾಗಲ್ಲಿ ಅಂತ. ಅದರೊಳಗೆ ಬರೀ ಮರಳಿರೋದು ಐದು ಕೆ ಜಿ ಟೈಟಾಗಿ ಪ್ಯಾಕ್ ಆಗಿರ್ತದೆ. ಅದನ್ನು ಇದರೊಳಗೆ ಹಾಕಿದ ಮೇಲೆ ಈ ಪಿಟ್ಟು ನಿಮ್ಮ ಬೆನ್ನಲ್ಲಿದೆಯಲ್ಲ, ಅದು ಮಾಮೂಲಾಗಿ ಕೂರೋದಿಲ್ಲ, ಅದು ಕೂತ್ಬಿಡ್ತದೆ ಕೆಳಗೆ, ಅದು ಇಲ್ಲಿ ಬಂದು ಕೂತಿರ್ತದೆ. ಸೊ ನಾವು ಹದಿನಾರು ಕಿಲೋಮೀಟ್ರ್ ಓಡ್ತಾ ಇರಬೇಕಾದ್ರೆ ಅದು ಉಜ್ಜುತ್ತಾ ಇರ್ತದೆ ಅಲ್ಲಿಗೆ. ನೀ ಹದಿನಾರು ಕಿಲೋಮೀಟ್ರ್ ಮುಗಿಸ್ಬೇಕಾದ್ರೆ ಅಲ್ಲಿ ರಕ್ತವು ಹರಿಲಿಕ್ಕೆ ಶುರುವಾಗಿರ್ತದೆ. ಅದು ಮೊದಲನೇ ವಾರ. ಎರಡನೇ ವಾರ ಅದೇ ಪಪ್ಲು ಅದೇ ಟ್ರೇ ಡ್ರೆಸ್ ಇಪ್ಪತ್ನಾಲ್ಕು ಕಿಲೋಮೀಟ್ರು. ಮೂರನೇ ವಾರ ಮೂವತ್ತೆರಡು ಕಿಲೋಮೀಟ್ರು. ನಾಲ್ಕನೇ ವಾರ ನಲವತ್ತು ಕಿಲೋಮೀಟ್ರು. ಅದು ಇಷ್ಟೇ ಬಂದಾಗ ಮುಗಿಸೋದಲ್ಲ, ಕಿಲೋಮೀಟ್ರಿಗೆ ಇಷ್ಟು ಅಂತ ಟೈಮ್ ಇದೆ, ಮೂರುವರೆ ಮಿನಿಟು ಮೂರು ಕಾಲು ಮಿನಿಟ್ ಅಂತ. ಆ ನಲವತ್ತು ಕಿಲೋಮೀಟ್ರ್ ಮುಗಿಸ್ಬೇಕಾದ್ರೆ ನಾಲ್ಕು ಮೂರು ಹನ್ನೆರಡು, ನೂರ ಇಪ್ಪತ್ತು ಮಿನಿಟು, ನೂರ ಮೂವತ್ತು ಮಿನಿಟು. ಆ ನೂರ ಮೂವತ್ತು ಮಿನಿಟಲ್ಲಿ ನೀನು ನಿನ್ನ ನಲವತ್ತು ಕಿಲೋಮೀಟ್ರ್ ಮುಗಿಸ್ಬೇಕು. ಆ ನೂರ ನಲವತ್ತು ಮಿನಿಟ್ ಒಳಗೆ ನೀನು ಇದನ್ನು ಹೊತ್ಕೊಂಡು ಓಡಬೇಕು. ನಿನ್ನ ಕೈಯಲ್ಲಿ ರೈಫಲ್ ಇರ್ತದೆ. ಇದನ್ನು ಮುಗಿಸ್ಬೇಕಾದ್ರೆ ಪ್ರತಿದಿನ ರಾತ್ರಿ ಮಲಗಿ ಏಳಬೇಕಾದ್ರೆ ಬೆಡ್ಶೀಟ್ ನಿಮ್ಮ ಜೊತೇಲಿ ಬರ್ತದೆ ಎದ್ದು. ಯಾಕೆಂದರೆ ಆ ಗಾಯ ಕಂಟೋಗಿರ್ತದೆ, ಆ ಗಾಯ ಹೀಲಾಗೋದೇ ಇಲ್ಲ. ಹದಿನಾರು ಕಿಲೋಮೀಟ್ರ್ ಓಡಿ ಮುಗಿದ ಮೇಲೆ ಒಂದು ವಾರದಲ್ಲಿ ಅದೊಂದು ರೂಪಕ್ಕೆ ಬರಬೇಕಾದ್ರೆ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಉಜ್ಜುತ್ತದೆ. ಅದನ್ನ ಇಪ್ಪತ್ನಾಲ್ಕು ಕಿಲೋಮೀಟ್ರದ್ದು ಉಜ್ಜಿ ಆ ಗಾಯ ಪುನಃ ಹೀಲ್ ಮಾಡಬೇಕಾದ್ರೆ ಮೂವತ್ತೆರಡು ಕಿಲೋಮೀಟ್ರ್ ಬಂತು. ಪುನಃ ಅದು ಉಜ್ಜಿ ಉಜ್ಜಿ ಅದರದ್ದು ಸಿಪ್ಪೆ ಎಲ್ಲ ಹೋಗಿ ಪುನಃ ಅಲ್ಲಿ ರಕ್ತ ಬರ್ಲಿಕ್ಕೆ ಶುರುವಾಗ್ತದೆ. ಆ ಗಾಯ ಪರ್ಮನೆಂಟಾಗಿ ಅದಾದಮೇಲೆ ಇನ್ನೊಂದು ಆರು ತಿಂಗಳಲ್ಲೇ ಇರ್ತದೆ ಅದು. ಅದನ್ನು ಟ್ರೀಟ್ ಮಾಡ್ಕೊಂಡಿರ್ತೀವಿ ನಾವು, ಯಾರಿಗೂ ಹೇಳೋಗಿಲ್ಲ, ಯಾರ ಜೊತೆ ಮಾತಾಡೋಗಿಲ್ಲ. ಮನೆಗೆ ಬಂದಾಗ ತಾಯಿ ಕೇಳಿದರು, ಟಫ್ ಇತ್ತ ಅಂತ, ಕೈ ಕೊಡು ಅಂತ ಹೇಳಿದೆ. ಕೈ ಕೊಟ್ಟರು. ಇದ ಬೆನ್ನನ್ನು ಇಲ್ಲಿ ಮುಟ್ಟಿ ನೋಡು ಅಂತ, ಇಲ್ಲಿ ಇಲ್ಲಿವರೆಗೆ ಏನಾಗಿದೆ ಅಂತ ಕೇಳಿದ್ರು. ಅದೇ ಅದೇ ಟ್ರೈನಿಂಗ್ ಅಂತ ಹೇಳ್ಕೊಟ್ಟೆ.
ವಾ, ಇಷ್ಟೆಲ್ಲ ನೋವು ನಿಜ ಇದು ನಿಜ.
ಯಾವ ಲೆವೆಲ್ಗೆ ನೋವಿರ್ತದೆ ಅಂತ ಹೇಳಿದ್ರೆ, ಒಮ್ಮೊಮ್ಮೆ ನೀವು ಶೂಸ್ ಹಾಕಿ, ನಮ್ಮ ಶೂಸ್ ಇಲ್ಲಿವರೆಗೆ ಬರ್ತದೆ, ಸಾಕ್ಸ್ ಇರ್ತದೆ.
ಓಕೆ ಸರ್.
ಆ ಸಾಕ್ಸನ್ನು ಕರೆಕ್ಟಾಗಿ ಶೂಸ್ ಹಾಕಿ ನೀವು ಆ ಇದು ಓಡ್ಲಿಕ್ಕೆ ಹೋಗೋದಿದ್ರೆ, ಎಲ್ಲಾದರೂ ಏನಾದರೂ ತಪ್ಪಿದರೆ ಆ ಜಾಗ ಉಜ್ಜಲಿಕ್ಕೆ ಶುರು ಆದರೆ ಅದು ಒಂದು ಗಾಯ ಬಿಡ್ತದೆ ಅಲ್ಲಿ. ಮೈಯಲ್ಲಿ ಗಾಯಗಳಿಗೆ ಲೆಕ್ಕನೇ ಇಲ್ಲ. ಕಮಾಂಡೋ ಕೋರ್ಸ್ ಆದಮೇಲೆ ಕಮಾಂಡೋದು ಗಾಯಗಳು ಹೀಲಾಗ್ಲಿಕ್ಕೆ ಶುರು ಆಗಾಗ ವೆಪನ್ಸ್ ಕೋರ್ಸಲ್ಲಿ ವೆಪನ್ಸ್ದು ಗಾಯಗಳು ಶುರುವಾಗ್ತವೆ. ಒಂದು ಹತ್ಯಾರನ್ನು ನಾವು ಬಿಚ್ಚಲಿಕ್ಕೆ ಇಪ್ಪತ್ತೊಂದು ಸೆಕೆಂಡ್ ಟೈಮ್ ಕೊಡ್ತಾರೆ, ಜೋಡಿಸ್ಲಿಕ್ಕೆ ಮೂವತ್ತೆರಡು ಸೆಕೆಂಡ್ ಟೈಮ್. ಎಲ್ಲ ಕಣ್ಣು ಮುಚ್ಚಿ ಇಡೀ ರೈಫಲನ್ನು ಚೂರು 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 ಬಿಚ್ಚಿ ಅದರ ಅದರ ಜಾಗದಲ್ಲಿಟ್ಟು ಇಪ್ಪತ್ತೊಂದು ಸೆಕೆಂಡ್ ಒಳಗೆ ಎಲ್ಲವನ್ನು ಬಿಟ್ಟು ಕಂಪ್ಲೀಷನ್ ರಿಪೋರ್ಟ್ ಕೊಡಬೇಕು. ಕಣ್ಣು ಕಟ್ಟಿರ್ತಾರೆ.
ಮೊದಲು ಹಾಗೆ ಕಣ್ಣು ಕಟ್ಟದೆ ಪ್ರಾಕ್ಟೀಸ್ ಮಾಡಿರ್ತೀವಿ. ಮತ್ತು ಅವ್ರು ಜೋಡಿಸ್ಲಿಕ್ಕೆ ಹೇಳ್ತಾರೆ, ಕಂಪ್ಲೀಟ್ ಜೋಡಿಸಿ ರೌಂಡ್ ಹಾಕಿ ಫೈರ್ ಮಾಡೋ ಸ್ಥಿತಿಗೆ ತರಬೇಕು. ಮೂವತ್ತೆರಡು ಸೆಕೆಂಡ್ ಟೈಮ್ ಕೊಡ್ತಾರೆ. ಇದು ಮಾಡುವಾಗ ಎಷ್ಟೋ ಸಲ ಇಲ್ಲಿ ಇಲ್ಲಿ ಕೈಯಲ್ಲೆಲ್ಲ ಗಾಯಗಳೇ, ಅಥವಾ ಫೈರ್ ಮಾಡ್ತಾ ಇರುವಾಗ ಬಿಸಿಯಾದ ಜಾಗ ಒಂದು ಸುಟ್ಟೋಗಿರ್ತದೆ. ಇವೆಲ್ಲ ಲೆಕ್ಕಕ್ಕಿಲ್ಲದ ಇಂಜುರೀಸ್ಗಳು. ಪ್ರತಿಯೊಬ್ಬ army ಆಫೀಸರ್, ಪ್ರತಿಯೊಬ್ಬ ಸಿಪಾಯಿಯು ಇದನ್ನೆಲ್ಲ ಫೇಸ್ ಮಾಡಿರ್ತಾರೆ.
ಎಷ್ಟು ತಿಂಗಳಿರುತ್ತೆ ಸರ್ ಟ್ರೈನಿಂಗ್ ಇದು?
ಕಮಾಂಡೋ ಟ್ರೈನಿಂಗ್ ಮೂರು ತಿಂಗಳು ಮೂರು ತಿಂಗಳು
ಮೂರು ತಿಂಗಳು. ವೆರೈಟೀಸ್ ವೆರೈಟೀಸ್ ಟ್ರೈನಿಂಗ್ ಇದು, ತುಂಬ ಚೆನ್ನಾಗಿರೋಂಥ ಟ್ರೈನಿಂಗ್ಗಳೇ ಸರ್ ನೀವೆಲ್ಲ ಹೇಳಿದ್ದು.
ಬಹಳ ಚಂದ ಚಂದದ ಟ್ರೈನಿಂಗ್ ಇರ್ತವೆ. ಸಿಕ್ಕಿಮಲ್ಲಿರಬೇಕಾದ್ರೆ ಮೇಜರ್ ಜನ್ major general Mohan Lal ಅಂತ ಹೇಳೋ ಒಬ್ಬ ಡಿವ್ ಕಮಾಂಡರ್ ಇದ್ದರು. ಅವರು ನಮಗೆ ಹಂಡ್ರೆಡ್ ಕಿಲೋಮೀಟರ್ ಕಮಾಂಡೋ ಮಾರ್ಚ್ ಕೊಟ್ಟಿದ್ದರು. ಅದು ನಾನು I M ಎಲ್ಲಿ ಮಾಡಿದ ಕಮಾಂಡೋ ಮಾರ್ಚ್ ನಥಿಂಗ್ ಅದ್ರ ಮುಂದೆ. I M ಎಲ್ಲಿ ಗೆದ್ದಿದ್ದು ಎಕ್ಸಸೈಸ್ ದಿಗ್ವಿಜಯ್, ಇಲ್ಲಿ ಬಂದಿದ್ದು ಕಮಾಂಡೋ ಕಾಂಪಿಟೇಷನ್ ಬಿಟ್ವೀನ್ ಬೆಟಾಲಿಯನ್ಸ್. ಅದೆಷ್ಟು ಪ್ರೆಸ್ಟೀಜ್ ಅಂತ ಹೇಳಿದ್ರೆ ಜನ ಸಾಯಲಿಕ್ಕೆ ತಯಾರಿರ್ತಾರೆ, ಮಾತ್ರ ಗೆಲ್ಲಬೇಕು, ನನ್ನ ಬೆಟಾಲಿಯನ್ ಗೆಲ್ಲಬೇಕು, ಆ ಸ್ಥಿತಿಯಲ್ಲಿ ಇರ್ತೀವಿ ನಾವು. ಮೂವತ್ತೆರಡು ಸಿಪಾಯಿಗಳು, ಒಂದು ಆಫೀಸರ್ ಇದನ್ನು ಓಡೋದು. ಇದನ್ನು ನಾವು ಹದಿಮೂರುವರೆ ಸಾವಿರ ಅಡಿ ಎತ್ತರ, ಅಂದರೆ ಬರ್ಫಿರುವಂಥ ಜಾಗದಿಂದ ಶುರು ಮಾಡಿ ನಾಲ್ಕೂವರೆ ಅಡಿ ಎಬೌವ್ ಸಿ ಲೆವೆಲ್, ಅಂದರೆ ಸೆಕೆ ಅಂತ ಹೇಳಿದ್ರೆ ತಡಿಲಿಗಾಗದ ಸೆಕೆ, ರ್ಯಾಂಕ್ಪೋ ರಿವರ್ವರೆಗೆ ಬಂದು ವಾಪಸ್ಸು ಜುಲುಕಿಗೆ ಕ ಹತ್ತಬೇಕು. ಜುಲುಕ್ ಅಂದರೆ ಪುನಃ ಹನ್ನೆರಡು ಹದಿಮೂರು ಸಾವಿರ ಅಡಿ ಎತ್ತರಕ್ಕೆ. ಇದು ನೂರು ಕಿಲೋಮೀಟ್ರು ಈ ರೂಟ್. ಇದು ನಾನ್ ಸ್ಟಾಪ್ ಮೂವತ್ತೆರಡು ಗಂಟೆ ನಿದ್ದೆ ಇಲ್ಲದೆ ಮಾಡ್ತೀವಿ. ಮೂವತ್ತೆರಡು ಗಂಟೆ ನಾನ್ ಸ್ಟಾಪ್,
ಊಟ ತಿಂಡಿ ಏನಿಲ್ಲ, ನಡ್ಕೊ.
ಎಲ್ಲ ನಿಮ್ಮ ಪ್ಯಾಕೆಟ್ ಒಳಗೆ ನಡ್ಕೊಂಡು ತಿಂದ್ಕೊಂಡು ರೆಸ್ಟ್ ಮಾಡುವಾಗ ರೆಸ್ಟ್ ಮಾಡಿಕೊಂಡು ಮೂವತ್ತೆರಡು ಕಿಲೋಮೀಟ್ರ್. ಯಾರು ನೀವು ಜಾಸ್ತಿ ರೆಸ್ಟ್ ಮಾಡಿದರೆ ಮೂವತ್ತೊಂದು ಗಂಟೆಯಲ್ಲಿ ಮುಗಿಸಿದವನು ಫಸ್ಟ್ ಬಂದಿರ್ತಾನೆ, ಮೂವತ್ತೊಂದೂವರೆ ಗಂಟೆಯಲ್ಲಿ ಬಂದವನು ಫಸ್ಟ್ ಇರ್ತಾನೆ.
ಹ್ಞೂ ಸರ್.
ಯಾರೂ ರೆಸ್ಟ್ ಮಾಡೋದಿಲ್ಲ. ಬರೀ ಚಾಕ್ಲೇಟ್. ನಾನು ಆಲ್ಮೋಸ್ಟ್ ಒಂದು ವರ್ಷ ಚಾಕ್ಲೇಟ್ ಕಂಡ್ರೆ ವಾಂತಿ ಬರ್ತಿತ್ತು ನನಗೆ.
ಚಾಕ್ಲೇಟ್.
ಯಾಕೆಂತ ಹೇಳಿದ್ರೆ ನಾವು ಈ ರೇಸಿಗೆ ಹೋಗುವಾಗ ನಮ್ಮ ಪಿಟ್ಟುವಲ್ಲಿ ಬರೀ ಚಾಕ್ಲೇಟ್ಗಳು ತುಂಬಿಸಿ ಕೊಡ್ತಾರೆ ನಮಗೆ. ಚಾಕ್ಲೇಟು, ಬಾದಾಮು ಇದು ತುಂಬಿಸಿರ್ತಾರೆ. ಅವನು ನೋಡಿದರೆ ವಾಂತಿ ಬರ್ತದೆ, ಬೇಡ ದಮ್ಮೆ ಬೇಡ ಅಂತ.
ನಾವೇನಾದ್ರೂ ನಮ್ಮ ಮಕ್ಳಿಗೆ ಸ್ಕೂಲಲ್ಲಿ ಏನಾದ್ರು ಒಂದ್ ಏಟು ಹೊಡೆದ್ರೆ ಹೋಗಿ ಜಗಳನೇ ಮಾಡ್ಬಿಡ್ತೀವಿ, ಯಪ್ಪ ಹೊಡೆದ್ಬಿಟ್ಟಿದ್ದೀರಾ ಅಂತ. ಅಂದ್ರೆ ಇಷ್ಟೆಲ್ಲ ನೋವುಗಳನ್ನ ತಿಂದು ಮೇಜರ್ ಆಗಿ ನಿಜವಾಗ್ಲೂ ಗ್ರೇಟ್ ಅವ್ರಿಗೆ, ನಮ್ಮ ಯೋಧರಿಗೆ ನಿಜವಾಗ್ಲೂ ಎಷ್ಟು ಧನ್ಯವಾದಗಳು ಹೇಳಿದ್ರು ನಾನು ನಿಮಗೆ ಸರ್, ಅದು ತುಂಬ ಚಿಕ್ಕ ಪದ ಆಗೋಗುತ್ತೆ.
ಹೌದು,
ಇಷ್ಟೊಂದು ನಮ್ಮ ದೇಶನ ಅವರು ಈ ಥರ ಹೋರಾಟ ಮಾಡ್ತಿರೋದಕ್ಕೆ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ಬೋದು.
ಇದು ಟ್ರೈನಿಂಗ್, ಇದು ಯುದ್ಧ ಅಲ್ಲ, ಇದು ಬರೀ ಟ್ರೈನಿಂಗ್.
ಅದೇ ಟ್ರೈನಿಂಗ್, ಅದೇ ಯುದ್ಧ ಅಲ್ಲ, training.
ಸೊ that ಯುದ್ಧದಲ್ಲಿ you are above this.
ಹ್ಮ್ ಅಲ್ಲ,
ನೀವು ಬೆಂಕಿ ಕಂಡಾಗ ಹೆದರೋದಿಲ್ಲ, ನೀರು ಕಂಡಾಗ ಹೆದರೋದಿಲ್ಲ, ಇಂಜುರೀಸ್ ಆದರೆ ಏನು ಸ್ವಲ್ಪ ಏನೋ ಒಂದು ಬೆರಳು ಕಟ್ಟಾಗಿದೆ ಪರವಾಗಿಲ್ಲ ಅಂತೀವಿ, ಆ ಲೆವೆಲಲ್ಲಿ ಇರ್ತೀವಿ.
ಟ್ರೈನಿಂಗ್ ಹೋದಾಗ್ಲೇ ಬೇಡಪ್ಪ ಸಾಕು ಮನೆಗೆ ಹೋಗ್ಬಿಡೋಣ ಅಂತ ಎಷ್ಟೋ ಜನ ಹೋಗಿರೋರು ಇದ್ದಾರೆ ಅದಲ್ವ ಸರ್, ಇರ್ತಾರಲ್ಲ, ಬಿಟ್ಟು ಹೋಗ್ತಾರೆ.
ಇರ್ತಾರೆ ಇರ್ತಾರೆ ಬಿಟ್ಟು ಹೋಗ್ತಾರೆ ಬಿಟ್ಟು ಹೋಗ್ತಾರೆ,
ಈ ನೋವುಗಳನ್ನೆಲ್ಲ ತಿಂದು ಯುದ್ಧದಲ್ಲಿ ಹೋರಾಟ ಮಾಡಿ ಈ ದೇಶನ ಸಂ ರಕ್ಷಣೆ ಮಾಡ್ತಾರಂತ ಎಷ್ಟೋ ಯೋಧರಿಗೆ ನಮೋ ನಮಃ ಹೇಳಬೇಕು ಸರ್.
ರಕ್ಷಣೆ ಮಾಡ್ತಾರೆ.
ನಿಜವಾಗ್ಲೂ ನೀವು ನಮ್ಮ ಕೊಡಗು ಒಂದು ಪುಟ್ಟ ಜಿಲ್ಲೆ ಆದ್ರೂ ನೀವಿದ್ದೀರಾ ಮೇಜರ್ nanjappa ಅವರು, ಫೀಲ್ಡ್ marshal.
ಇಲ್ಲ, ಬೇಕಾದಷ್ಟು ಜನ ಇದ್ದಾರೆ. ನಾನು I am nothing, I am nothing.
ಹೌದು, ಎಷ್ಟೋ
ನನಗಿಂತ ಎಷ್ಟೋ ಉನ್ನತವಾದ ಆಫೀಸರ್ಗಳಿದ್ದಾರೆ.
ನಿಜವಾಗ್ಲೂ ಇದನ್ನೆಲ್ಲ ಕೇಳ್ತಾ ಇದ್ರೆ ಇನ್ನೂ ತುಂಬಾ ಸೀರೀಸ್ನ ಮಾಡೋದಿದೆ major nanjappa ಸರ್ ಜೊತೆ, ಅದು ಕಂಟಿನ್ಯೂ ಆಗುತ್ತೆ. ನಿಜವಾಗ್ಲೂ ಸರ್ ಇದೆಲ್ಲ ಫೇಸ್ ಮಾಡಿ ಒಂದು ಉನ್ನತ ಹುದ್ದೆನ ಅಲಂಕರಿಸಿ ಈಗ ಬಂದು ಇಲ್ಲೂ ಕೂಡ ನಿಮ್ಮ ಕೈಲಾದಷ್ಟು ಕೆಲಸನ ಮಾಡ್ತಾ ಇದ್ದೀರಾ. ಧನ್ಯವಾದಗಳು sir, thank you.
Thank you.
ಇದಿಷ್ಟು major nanjappa ಅವರ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.